YATICORP ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಇಂದ ಯತೀಶ ಕೆ ಎಸ್ ಅಂತ ನಾನು ಸಿ ಇ ಒ ಆ್ಯಂಡ್ ಫೌಂಡರ್ ಮಾತಾಡ್ತಿದ್ದೇನೆ. ಎ ಐ ರೀಜನಲ್ ರೆಪ್ರೆಸೆಂಟೇಟಿವ್ ಅಥವಾ ಎ ಐ ಅವೇರ್ನೆಸ್ ಕ್ಯಾಂಪೇನ್ ಅಂತ ನಾವು ಸ್ಟಾರ್ಟ್ ಮಾಡಿದ್ದೇವೆ. ಸೊ ಈ ಕ್ಯಾಂಪೇನ್ ಅಲ್ಲಿ ಕರ್ನಾಟಕದಾದ್ಯಂತ ಪ್ರತಿ ತಾಲೂಕಿಂದ ನಾಲ್ಕು ಜನರಾಗಿ ಒಟ್ಟು ಒಂದು ಅವೇರ್ನೆಸ್ ಕ್ಯಾಂಪೇನ್ ಆಗಿದ್ದು, ಇದರಲ್ಲಿ ಎಲ್ಲ ಜನಸಾಮಾನ್ಯರಿಗೆ ಇದು ತುಂಬಾ ಹೆಲ್ಪ್ಫುಲ್ ಆಗ್ಲಿಕ್ಕಿದೆ. ಅಂಡ್ ಈ ಯೋಜನೆಯಿಂದಾಗಿ ನಾವು ಆ, ಎರಡು ಮೂರು ಬೇರೆ ಬೇರೆ ರೀತಿಯ ತಂತ್ರಜ್ಞಾನದ ಬಗೆಗಿನ ಹೆದರಿಕೆ ಅಥವಾ ತಂತ್ರಜ್ಞಾನದ ಬಗೆಗಿರುವ ಒಂದಷ್ಟು ಗೊಂದಲಗಳನ್ನ ಈ ಯೋಜನೆಯಿಂದಾಗಿ ನಿವಾರಿಸಲಿಕ್ಕಿದ್ದೇವೆ. ಅದರ ಜೊತೆಗೆ ಒಂದಷ್ಟು ಉದ್ಯೋಗ ಮತ್ತೆ ಉದ್ಯಮಗಳನ್ನು ಆಲ್ರೆಡಿ ಸೃಷ್ಟಿ ಮಾಡ್ತಾ ಇದ್ದೇವೆ. ಉದ್ಯಮಗಳು ಆಲ್ರೆಡಿ ಸೃಷ್ಟಿಯಾಗಿದೆ, ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತಾರೆ. ಈಗ ನಾವು ಒಂದು ಸಾವಿರದ ಇಪ್ಪತ್ತು ಉದ್ಯೋಗಗಳನ್ನು ಕರ್ನಾಟಕದಾದ್ಯಂತ ಪದವೀಧರರು, ಯಾವುದೇ ಪದವೀಧರರು ಇದರಲ್ಲಿ ಆ, ಭಾಗವಹಿಸಬಹುದು. ನಾವು ಕೊಟ್ಟಿರುವಂತಹ ನಮ್ಮ ವೆಬ್ಸೈಟಿಗೆ ಹೋಗಿ, ಕರಿಯರ್ ಪೇಜ್ಗೆ ಹೋಗಿ, ಅಲ್ಲೇ ಡೈರೆಕ್ಟ್ ಆಗಿ ಅಪ್ಲೈ ಮಾಡುವಂಥದ್ದು. ಆ, ಒಂದು ಪ್ರಥಮ ಹಂತವಾಗಿ ಆನ್ಲೈನ್ ಮೂಲಕ ಅವರಿಗೆ ಇಂಟರ್ವ್ಯೂ ಇರ್ತದೆ. ಅದರ ನಂತರ ಸೆಕೆಂಡ್ ಫಿಸಿಕಲ್ ಇಂಟರ್ವ್ಯೂಸ್ ಇರ್ತದೆ. ಸೊ ಡೈರೆಕ್ಟ್ ಆಗಿ ಪೋರ್ಟಲ್ ಅಲ್ಲಿ ಅಪ್ಲೈ ಮಾಡಿ. ಯಾವುದೇ ಆ, ಈ ಅಪ್ಲೈ ಮಾಡುವಾಗ ಸಹ ಯಾವುದೇ ಮೋಸಕ್ಕೊಳಗಾಗಬೇಡಿ. ಇಲ್ಲಿ ಯಾವುದೇ ಒಂದು ರೂಪಾಯಿಯನ್ನು ನಾವು ತಗೊಳ್ತಾ ಇಲ್ಲ, ದಯವಿಟ್ಟು ಗಮನಿಸಿ. ಯಾಕಂತ ಹೇಳಿದ್ರೆ ಇಂದಿನ ಕಾಲದಲ್ಲಿ ಬಲಿಯಾಗುವವರು ಜಾಸ್ತಿ. ಇದರ ಬಗ್ಗೆ ಮೊದಲು ಅರಿವಿರಲಿ. ಸೊ ಅಪ್ಲೈ ಮಾಡಿದ ನಂತರ ಡೈರೆಕ್ಟ್ ಆಗಿ ನಿಮಗೆ ನಮ್ಮ ಆಫೀಸಿಂದಲೇ ಕಾಂಟ್ಯಾಕ್ಟ್ ಮಾಡ್ತಾರೆ. ಅಂಡ್ ಎಲ್ಲೂ ಒಂದು ರೂಪಾಯಿ ಯಾರೂ ಕೊಡ್ಲಿಕ್ಕೆ ಹೋಗಬೇಡಿ, ಎಲ್ಲೂ ಸ್ಪೆಂಡ್ ಮಾಡ್ಲಿಕ್ಕೆ ಹೋಗಬೇಡಿ. ನಾವೇ ನಮ್ಮ ಪ್ರತಿನಿಧಿಗಳನ್ನ ಲೋಕಲ್ ಆಗಿ ಆಯ್ಕೆ ಮಾಡ್ತೇವೆ. ಅವರಿಗೆ ಲೋಕಲಿ ಜಾಬ್ ಇರ್ತದೆ. First six month field work ಇರ್ತದೆ. ಅದಾದ ನಂತರ ಅವರಿಗೆ ಅದೇ ತಾಲೂಕಲ್ಲಿ ನಾವು ಆಫೀಸ್ ವರ್ಕ್ ಅನ್ನ ಕೊಡ್ಲಿಕ್ಕಿದ್ದೇವೆ.
Sir, enrolment enrolment fees ಏನಾದ್ರು ಇದೆಯಾ?
How you charging fees ಏನು?
You have an enrollment fee for
ಅವರಿಗೆ ಟ್ರೈನಿಂಗ್ ಎಲ್ಲ ಕೊಡ್ತೇವೆ ನಾವು. ಪ್ರತಿ ಎಂಪ್ಲಾಯಿಗೂ ಅವರಿಗೆ ಆ, ಏನು ಅವ್ರ ಫೀಲ್ಡಿಗೆ ಹೋಗ್ಲಿಕ್ಕೆ ಮುಂಚೆ ಅದರ ಮ, ರೀ- ಏನೆಲ್ಲ ತರಬೇತಿಗಳು ಬೇಕು ಅದೆಲ್ಲ ತರಬೇತಿಗಳನ್ನು ನಾವು ಕೊಡ್ತೇವೆ ಕಂಪನಿಯಿಂದ. ಅದಾದ ನಂತರ ಅವ್ರ ಫೀಲ್ಡಲ್ಲಿ ಹೋಗಿ ಇಂಡಿವಿಜುವಲಿ ಅಪ್ರೋಚ್ ಮಾಡ್ಬೋದು ಅಥವಾ ಕಾಲೇಜಸ್, ಸ್ಕೂಲ್ಸ್ ಎಲ್ಲೆಲ್ಲ ಎ ಐ ಏನು ಅವೇರ್ನೆಸ್ ಬೇಕು ಅಲ್ಲೆಲ್ಲ ಅವರು ಅಪ್ರೋಚ್ ಮಾಡಿ ಅದರ ಬಗ್ಗೆ ಅವೇರ್ನೆಸ್.
ನಿಮ್ದೇನು ಎಜುಕೇಷನಲ್ ಇನ್ಸ್ಟಿಟ್ಯೂಟ್
ನಾವು ಹಲವಾರು ಸಂಸ್ಥೆಗಳಿಗೆ ಇದುವರೆಗೆ ಕೊಟ್ಟಿದ್ದೇವೆ, ಚೆನ್ನಾಗಿ ಕೊಟ್ಟಿದ್ದಾರೆ. ಅದಕ್ಕೆ ಬೇಕಾಗುವ ಮೆಟೀರಿಯಲ್ ಇರ್ಬೋದು ಅಥವಾ ಅದಕ್ಕೆ ಬೇಕಾಗುವ ಸಪೋರ್ಟ್ ಅನ್ನು ಅವರು ನಮಗೆ ಏನು over all guidance, technical guidance ಅನ್ನು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. Is Indian, I mean American computer scientist and A I ಇದು ಒನ್ ಆಫ್ the ಅಲ್ಗೋರಿದಮಿಸ್ಟ್ ಕೂಡ. ಅವರು ತುಂಬಾ ಆ, ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದವರು, Nobel.
Sir, minimum qualify.
ಈ ಎ I card ಅನ್ನು ನಾವು ಎರಡು ವರ್ಷದಿಂದ ರಿಸರ್ಚ್ ಮಾಡಿ, ಈಗಾಗಲೇ ಅವರು ಹೇಳಿದಾಗೆ ಡಾಕ್ಟರ್ ಎಸ್ ಎಸ್ ಅಯ್ಯಂಗಾರ್ ಅವರ ಗೈಡೆನ್ಸ್ ಇಂದ, ಅವರು ಅಮೆರಿಕನ್ ಕಂಪ್ಯೂಟರ್ ಸೈಂಟಿಸ್ಟ್, ಅವರ ಗೈಡೆನ್ಸ್ ಇಂದ ನಾವು ಈ ಎ I card ಅನ್ನು ಲಾಸ್ಟ್ ಅಕ್ಟೋಬರ್ ಟ್ವೆಂಟಿ ಅಂಡ್ ಈಗಾಗಲೇ ಅದರಲ್ಲಿ ಆರು ಸಾವಿರಕ್ಕೂ ಅಧಿಕ ಜನರು ಟ್ರೈನಿಂಗ್ ಅನ್ನು ಪಡ್ಕೊಳ್ತಾ ಇದ್ದಾರೆ. ಇಲ್ಲಿ ಮೂವತ್ತೆರಡು ವಿಧದಲ್ಲಿ ಎ ಐ ಕಾರ್ಡ್ಗಳಿವೆ. Student, business, entrepreneurs, teachers, trainers, photographers, ಹೀಗೆ ಹತ್ತು ತರ್ಟಿ ಟೂ ಸೆಗ್ಮೆಂಟ್ಸ್ ಅಲ್ಲಿ ಎ I ಅನ್ನು ಡಿಸೈನ್ ಮಾಡಿದ್ದೇವೆ. ಲಭ್ಯವಿದ್ದು, ಮುಂಬರುವ ದಿನಗಳಲ್ಲಿ ಭಾರತದ ಎಲ್ಲಾ ಭಾಷೆಗಳಲ್ಲೂ ನಾವು ಎ I ಅನ್ನು ತರಬೇತಿ ಕೊಡ್ಬೇಕಂತ ಹೇಳಿ ಆ, ಯೋಜನೆಯನ್ನು ಆಯ್ದುಕೊಂಡಿದ್ದೇವೆ. ಇಲ್ಲಿ ಸ್ಟೂಡೆಂಟ್ಸಿಗೆ ಈ ಎ ಐ ಹೇಗೆ ಹೆಲ್ಪ್ ಆಗ್ತದೆ? ಅವರ ಎಜುಕೇಶನ್ ಅಲ್ಲಿ ಅವರು ಎ ಐ ಯೂಸ್ ಮಾಡಿಕೊಂಡು ಅವರ ಪ್ರಾಡಕ್ಟ್ ಡೆವಲಪ್ಮೆಂಟ್ ಅಥವಾ ಮಾರ್ಕೆಟಿಂಗ್ ಸ್ಟ್ರಾಟಜಿ ಹೇಗೆ ಮಾಡ್ಬೋದು, ಅಥವಾ ಯಾವುದಾದ್ರು ವರ್ಕ್ ಎರಡು ದಿವಸ ಅಥವಾ ಮೂರು ದಿವಸ ಮಾಡುವಂಥದ್ದನ್ನು ಎ ಐ ಯೂಸ್ ಮಾಡಿಕೊಂಡು ಒಂದೇ ದಿವಸ ಅಥವಾ ಅರ್ಧ ಗಂಟೆಯಲ್ಲೇ ಮಾಡಬಹುದು ಅಂತ ಟೂಲ್ಸ್ ಅನ್ನು ನಾವು ಇಲ್ಲಿ ಹೇಳಿಕೊಡ್ತೇವೆ ಅವರಿಗೆ. ಸೊ ಆಗ್ಲೇ ಇಲ್ಲಿ ಹೇಳಿದಾಗೆ ನಿಮ್ಗೆಲ್ಲ ಒಂದು ಕ್ವಶನ್ ಇರ್ಬೋದು, ಇದು ಯೂಟ್ಯೂಬ್ ಅಲ್ಲಿ ಇದೆಯಲ್ವಾ ಅಥವಾ ಗೂಗಲ್ ಅಲ್ಲೇ ಬರ್ತದಲ್ವಾ, ಅಲ್ಲೇ ಕಲಿಬೋದಲ್ವಾ, ಯಾಕೆ ಈ ಫೋರ್ ನೈಂಟಿ ನೈನ್ ಕೊಟ್ಟು ಅವ್ರು ಕಲಿಬೇಕು ಅಂತ ಒಂದು ಕ್ವಶನ್ ಇರ್ಬೋದು. ಯೂಟ್ಯೂಬ್ ಅಲ್ಲಿ ಕಲಿಬೋದು, ಬಟ್ ಏನಂದ್ರೆ ಅಲ್ಲಿ ಒಬ್ರು ಗುರು ಅಂತ ಇರುವುದಿಲ್ಲ ಅಂಡ್ ಸ್ಟ್ರಕ್ಚರ್ಡ್ ವೇ ಅಲ್ಲಿ ಇರುವುದಿಲ್ಲ, ಯಾವ ಟೂಲ್ಸ್ ಆದ್ಮೇಲೆ ಯಾವ ಟೂಲ್ ಅನ್ನು ಕಲಿಬೇಕು ಅಂತ. ಇಲ್ಲಿ.
ಒಟ್ಟು ಸಾವಿರದ ಇಪ್ಪತ್ತು ಜನರಿಗೆ ಉದ್ಯೋಗ ಅವಕಾಶವನ್ನು ನೀಡ್ತಾ ಇದೆ. ಇದರಲ್ಲಿ ಅವರಿಗೆ ಆ, ಪ್ರತಿ ಕಾನ್ಸ್ಟಿಟ್ಯುಯೆನ್ಸಿಯಲ್ಲಿ ನಾಲ್ಕು ಜನ ಹಾಗೆ ಎ ಐ ರೀಜನಲ್ ರೆಪ್ರೆಸೆಂಟೇಟಿವ್ಸ್ನ ತಂಡವನ್ನು ನಾವು ಮಾಡ್ತೇವೆ. ಸೊ ಇನಿಷಿಯಲಿ ಸಿಕ್ಸ್ ಮಂತ್ಸ್ ಅವರದ್ದು ಪ್ರೊಬೇಷನರಿ ಪೀರಿಯಡ್ ಇರ್ತದೆ. ಇದರಲ್ಲಿ ಅವರಿಗೆ ಫೀಲ್ಡ್ ವರ್ಕ್ ಇರ್ತದೆ ಮತ್ತೆ ಪರ್ಫಾರ್ಮೆನ್ಸ್ ಬೇಸ್ಡ್ ಸ್ಯಾಲರಿ ಇರ್ತದೆ. ಆಫ್ಟರ್ ಸಿಕ್ಸ್ ಮಂತ್ಸ್ ಅವರಿಗೆ ಆಫೀಸ್ ವರ್ಕ್ ನಾವು ಕೊಡ್ತೇವೆ. ಸೊ ಇದರಲ್ಲಿ ಅವರಿಗೆ salary almost twenty five to thirty thousand ವರೆಗೆ ಅವರಿಗೆ ಸ್ಯಾಲರಿ ಇರ್ತದೆ. ಮತ್ತೆ ಕಮಿಂಗ್ ಟು the candidates ಅನ್ನು ಸೆಲೆಕ್ಟ್ ಮಾಡ್ತೇವೆ ಅಂತ ಹೇಳ್ಕೊಂಡು, ಫಸ್ಟ್ ಸ್ಟೇಜ್ ಆಪ್ಟಿಟ್ಯೂಡ್ ಟೆಸ್ಟ್ ಇರ್ತದೆ. ಇದು ಆನ್ಲೈನ್ ಅಲ್ಲಿ ನಾವು ತಗೊಳ್ತೇವೆ. ಮತ್ತೆ ಸೆಕೆಂಡ್ ಸ್ಟೇಜ್ ಬಂದು ಗ್ರೂಪ್ ಡಿಸ್ಕಷನ್ ಇರ್ತದೆ, ಮತ್ತೆ ಪರ್ಸನಲ್ ಇಂಟರ್ವ್ಯೂ. ಗ್ರೂಪ್ ಡಿಸ್ಕಷನ್ ಮತ್ತೆ ಪರ್ಸನಲ್ ಇಂಟರ್ವ್ಯೂ ಆಫ್ಲೈನ್ ಅಲ್ಲಿ ಆಗ್ತದೆ. ಸೊ ಇಂಟ್ರೆಸ್ಟೆಡ್ ಕ್ಯಾಂಡಿಡೇಟ್ಸ್ ಇದ್ರೆ ನಮ್ಮ ಕೆರಿಯರ್ ನಮ್ಮ ಪೋರ್ಟಲ್ ಅಲ್ಲಿ ಕೆರಿಯರ್ ಪೇಜ್ ಉಂಟು. ಸೊ ಅದರಲ್ಲಿ ಅವರಿಗೆ ಅಪ್ಲೈ ಮಾಡ್ಬೋದು. ಎಸ್.